Ditwah ಚಂಡಮಾರುತ ಶ್ರೀಲಂಕಾದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಅದರ ಪರಿಣಾಮ TamilNadu ಇನಲ್ಲೂ ಕೂಡ ಭರ್ಜರಿ ಮಳೆಯಾಗಿದೆ. ಇನ್ನು ಕರುನಾಡಿನ ದಕ್ಷಿಣ ಜಿಲ್ಲೆಗಳಿಗೂ ಕೂಡ ಅದರ ಎಫೆಕ್ಟ್ ತಟ್ಟುತ್ತಾ ಇದೆ. ಜಿಟಿ ಜಿಟಿ ಮಳೆಯಾಗ್ತಾ ಇದೆ. ಜನ ಹೊರಗಡೆ ಬರೋದಕ್ಕೂ ಕೂಡ ಸಮಸ್ಯೆಗಳಾಗ್ತಾ ಇದೆ. ಕೊರೆಯುವಂತ ಚಳಿ ಇದೆ. ಇದರ ನಡುವೆ ಬೆಳೆ ಹಾನಿನೂ ಕೂಡ ಆಗಿದೆ.
ನದಿಗಳ ಭೋರ್ಗರೆತ, ಹಳ್ಳಕೊಳ್ಳಗಳ ಆರ್ಭಟ, ಸಮುದ್ರ ಉಕ್ಕುತ್ತಿದೆ, ಮನೆ ಮನೆಗೂ ನೀರು ಹೊಕ್ಕಿದೆ. ಕಂಡು ಕೇಳರಿಯದ ಜಲಪ್ರಳಯಕ್ಕೆ ದ್ವೀಪರಾಷ್ಟ್ರ ನಲುಗಿದೆ. ದಿತ್ವಾ ಚಂಡಮಾರುತದ ಚಂಡಿ ಅವತಾರಕ್ಕೆ ಶ್ರೀಲಂಕಾ ಮಾತ್ರವಲ್ಲ, ನೆರೆಯ TamilNadu ಇನಲ್ಲೂ ಭಾರೀ ಮಳೆಯಾಗ್ತಿದೆ. ಇದೇ ಸೈಕ್ಲೋನ್ ಎಫೆಕ್ಟ್ ರಾಜ್ಯಕ್ಕೂ ತಟ್ಟಿದೆ. ರಾಜ್ಯದಲ್ಲಿ ಮಳೆಯಾಗದೇ ಇದ್ರೂ ದಕ್ಷಿಣ ಕರ್ನಾಟಕವನ್ನ ಶೀತಗಾಳಿ ಆವರಿಸಿದ್ದು ಗಡಗಡ ನಡುಗುವಂತೆ ಮಾಡಿದೆ. ಶ್ರೀಲಂಕಾ, TamilNadu ಇನಲ್ಲಿ ಚಂಡಮಾರುತದ ಆರ್ಭಟ, ರಾಜ್ಯಕ್ಕೂ ತಟ್ಟಿದ ದಿತ್ವಾ ಅಬ್ಬರ, ಕರುನಾಡು ಥರ ಥರ. ಬಂಗಾಳಕೊಲ್ಲಿಯಲ್ಲಿ ಸೃಷ್ಟಿಯಾಗಿರೋ ದಿತ್ವಾ ಚಂಡಮಾರುತ ಶ್ರೀಲಂಕಾ, TamilNadu ಇನಲ್ಲಿ ಭಾರೀ ಮಳೆ ಸುರಿಸ್ತಿದೆ. ಶ್ರೀಲಂಕಾದಲ್ಲಿ ಸುರಿತಿರೋ ರಣಮಳೆಗೆ ಈವರೆಗೂ ಮುನ್ನೂರೈವತ್ತೈದಕ್ಕೂ ಹೆಚ್ಚು ಜನ ಬಲಿಯಾಗಿದ್ರೆ, ನೆರೆಯ TamilNadu ಇನಲ್ಲಿ ಮೂವರು ಪ್ರಾಣ ಬಿಟ್ಟಿದ್ದಾರೆ. TamilNadu ಇನ ರಾಮನಾಥಪುರಂ, ನಾಗಪಟ್ಟಣಂ, ರಾಮೇಶ್ವರಂನಲ್ಲಿ ಹೆಚ್ಚು ಹಾನಿಯಾಗಿದೆ. ಇದೇ ಸೈಕ್ಲೋನ್ ಎಫೆಕ್ಟ್ ರಾಜ್ಯಕ್ಕೂ ತಟ್ಟಿದೆ. ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ ಸೇರಿದಂತೆ ದಕ್ಷಿಣದ ಜಿಲ್ಲೆಗಳಲ್ಲಿ ಕಳೆದ ಎರಡು ದಿನಗಳಿಂದ ಚಳಿಗಾಳಿ ಬೀಸ್ತಿದೆ. ಇದೇ ಶೀತ ವಾತಾವರಣ ಅವಾಂತರವನ್ನು ಸೃಷ್ಟಿಸಿದೆ. ತುಂತುರು ಮಳೆ, ಶೀತಗಾಳಿ, ನೆಲಕ್ಕೆ ಬಿದ್ದ ರಾಗಿ. ರಾಗಿ ಬೆಳೆದಿದ್ದ ಚಿಕ್ಕಬಳ್ಳಾಪುರದ ರೈತರು ಇನ್ನೇನ್ ಕಟಾವು ಮಾಡಲು ಮುಂದಾಗಿದ್ರು. ಇಂಥ ಹೊತ್ತಿನಲ್ಲೇ ಜಿಟಿ ಜಿಟಿ ಮಳೆ ಎಂಟ್ರಿ ಕೊಟ್ಟಿತ್ತು. ಜೊತೆಗೆ ಶೀತಗಾಳಿ ಬೇರೆ. ಹೀಗಾಗಿ ಅಗಲಗುರ್ಕಿ ಗ್ರಾಮದಲ್ಲಿ ರಾಗಿ ಬೆಳೆ ನೆಲದ ಪಾಲಾಗಿದೆ. ತೆನೆಗಳು ಮತ್ತೆ ಮೊಳಕೆ ಆಗ್ತಿವೆ. ಸೂರ್ಯನ ದರ್ಶನ ಇಲ್ಲ, ಹೂವುಗಳು ಅರಳುತ್ತಿಲ್ಲ. ಕಳೆದ ನಾಲ್ಕೈದು ದಿನಗಳಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸೂರ್ಯನ ದರ್ಶನವೇ ಆಗ್ತಿಲ್ಲ. ಇದರಿಂದ ಹೂ ಬೆಳೆಗಾರರು ಕೂಡ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸೂರ್ಯನ ದರ್ಶನ ಇಲ್ಲದ ಕಾರಣಕ್ಕೆ ಮೊಗ್ಗು ಅರಳುತ್ತಾ ಇಲ್ಲ. ಅಲ್ಪ ಸ್ವಲ್ಪ ಅರಳಿದ್ರೂ ಹೂ ಬಿಡಿಸಲು ಕಾರ್ಮಿಕರು ಬರ್ತಿಲ್ಲ. ಹೀಗಾಗಿ ಚಿಕ್ಕಬಳ್ಳಾಪುರ ತಾಲೂಕಿನ ಚೊಕ್ಕಹಳ್ಳಿಯ ಹೂ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ವಿಶೇಷವಾಗಿ ಹೂ ಬೆಳೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆ ಖ್ಯಾತಿ. ಆದರೆ ಈ ಒಂದು ಕಳೆದ ನಾಲ್ಕೈದು ದಿನಗಳಿಂದ ಏನು ಬಿಸಿಲಿಲ್ಲ. ಈ ಬಿಸಿಲಿಲ್ಲದ ಕಾರಣ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬೆಳೆದಂಥ ಹೂಗಳು ಅರಳ್ತಾ ಇಲ್ಲ. ನೋಡಿ, ನನಗೆ ಏನು ತೋರಿಸ್ತಾನೆ ಇದು ಇದೇನಿದೆ, ಇದು ಇದು ರೋಸ್ ಅಂತಕ್ಕಂಥ ಒಂದು ಹೂವು. ಈ ಹೂವು ಏನಿದೆ ಇದು ಈ ಚಳಿ ಮತ್ತು ತಂಪಾದ ಹವಾಗುಣ ಇರುವ ಹಿನ್ನೆಲೆಯಲ್ಲಿ ಈ ಬೆಳೆ, ಈ ಹೂಗಳು ಸರಿಗೆ ಅರಳ್ತಾ ಇಲ್ಲ.
ತೋಟದಲ್ಲಿ ಹೂ ಅರಳ್ತಾ ಇಲ್ಲ ಅನ್ನೋ ಸಂಕಷ್ಟ ಒಂದ್ ಕಡೆ ಆದ್ರೆ, ಇತ್ತ ಅಲ್ಪ ಸ್ವಲ್ಪ ಹೂವನ್ನ ಮಾರುಕಟ್ಟೆಗೆ ತಂದ್ರೆ ಅಲ್ಲೂ ಉತ್ತಮ ಬೆಲೆ ಸಿಗ್ತಿಲ್ಲ. ಹೂವಿನ ಬೆಲೆ ಕುಸಿತ ಆಗಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇನ್ನು ಶೀತಗಾಳಿ ಪರಿಣಾಮ ಜನ ಮನೆಯಿಂದ ಹೊರಗೆ ಬರೋಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಆದ್ರೆ ವಿದ್ಯಾರ್ಥಿಗಳು ಬೆಳಗ್ಗೆ ಎದ್ದು ಕಾಲೇಜಿಗೆ ಬರೋದು ಅನಿವಾರ್ಯವಾಗಿದೆ.
ಈ ವೆದರ್ ತುಂಬ ಇಷ್ಟು ಚಳಿ ಇರೋದ್ರಿಂದ ಬೆಳಗ್ಗೆ ಎದ್ದೇಳೋದಕ್ಕೂ ಆಗ್ತಾ ಇಲ್ಲ, ಫುಲ್ಲು ಚಳಿ. ಹೆಂಗೆ ಎದ್ದೇಳೋದು, ಕ್ಲಾಸಸ್ಗೆ ಹೋಗ್ಬೇಕಾ ಅಂತ ಒಂಥರ ಬೇಜಾರು. ಮತ್ತು ಅಲ್ಲಿ ಕುತ್ಕೊಂಡು ಕ್ಲಾಸ್ ಕೇಳೋಕ್ಕೂ ಆಗಲ್ಲ, ಹೊರಗಡೆ ಎಲ್ಲಾನ ಬರೋಣ ಅಂದ್ರೂ ಅಲ್ಲೂ ಆಗಲ್ಲ. ಈ ಚಳಿಗೆ ಇಲ್ಲಿ ಒಂಥರ ವೆದರು ಫುಲ್ಲು ನಡ್ಗೋಂಗೆ ಆಗ್ತಾಯಿದೆ.
ಮಂಜಿನ ನಗರವಾಗಿ ಬದಲಾದ ಕೋಲಾರ. ಇಡೀ ನಗರವನ್ನೇ ದಟ್ಟ ಮಂಜು ಆವರಿಸಿದೆ. ಥರ ಥರ ಚಳಿಯಿಂದ ಬಚಾವಾಗಲು ಒಂದಷ್ಟು ಜನ ಬೆಂಕಿ ಕಾಯಿಸ್ಕೊಳ್ತಿದ್ರೆ ಮತ್ತಷ್ಟು ಜನ ಬೆಚ್ಚನೆಯ ಉಡುಗೆ ತೊಟ್ಟು ಮನೆಯಿಂದ ಹೊರಗೆ ಬರ್ತಿದ್ದಾರೆ. ಇದು ಬಯಲುಸೀಮೆ ಕೋಲಾರದಲ್ಲಿನ ದೃಶ್ಯ. ಜಿಲ್ಲೆಯಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ಮಂಜಿನ ಮಳೆ ಜೊತೆಗೆ ಚಳಿಯ ವಾತಾವರಣ ನಿರ್ಮಾಣವಾಗಿದೆ. ಇಪ್ಪತ್ತೈದರಿಂದ ಮೂವತ್ತು ಡಿಗ್ರಿಯಷ್ಟಿರ್ತಿದ್ದ ಉಷ್ಣಾಂಶ ಈಗ ಹದಿನಾಲ್ಕರಿಂದ ಹದಿನೆಂಟು ಡಿಗ್ರಿಗೆ ಕುಸಿದಿದೆ. ಹೀಗಾಗಿ ರಸ್ತೆಗಳಲ್ಲಿ ಜನರ ಸಂಚಾರವೇ ಕಡಿಮೆಯಾಗಿದೆ. ಜನವರಿವರೆಗೂ ಉತ್ತರ ಕರ್ನಾಟಕ ಗಡಗಡ. ಇನ್ನು ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಜನವರಿವರೆಗೂ ಭಾರೀ ಚಳಿ ಇರಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ.
ಉತ್ತರ ಒಳನಾಡಿನ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಬೀದರು, ಕಲಬುರ್ಗಿ, ವಿಜಯಪುರ, ಬಾಗಲಕೋಟೆ, ಯಾದಗಿರಿ, ರಾಯಚೂರು, ಬೆಳಗಾವಿ, ಧಾರವಾಡ, ಗದಗ ಈ ಜಿಲ್ಲೆಗಳಲ್ಲಿ ಕೂಡ ಉಷ್ಣಾಂಶ ಅತಿ ಕಡಿಮೆ ಆಗುತ್ತೆ. ಅಂದ್ರೆ ರಾತ್ರಿ ವೇಳೆಯಲ್ಲಿ ಅತಿ ಚಳಿ ಬರ್ತೈತಿ ಇಲ್ಲಿ.
ಸೈಕ್ಲೋನ್ ಎಫೆಕ್ಟ್ನಿಂದ ಬೆಂಗಳೂರು ಆಸುಪಾಸು ಹಾಗೂ ಕರಾವಳಿ ಜಿಲ್ಲೆಗಳಲ್ಲಿ ಡಿಸೆಂಬರ್ ನಾಲ್ಕರವರೆಗೂ ಹಗುರ ಮಳೆ ಅಂತ ಹೇಳಿರೋ ತಜ್ಞರು ಡಿಸೆಂಬರ್ ಅಂತ್ಯದಿಂದ ವಿಪರೀತ ಚಳಿಯ ಎಚ್ಚರಿಕೆ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರದಿಂದ ಭೀಮಪ್ಪ, ಕೋಲಾರದಿಂದ ರಾಜೇಂದ್ರ ಸಿಂಹ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, ಟಿವಿ ನೈನ್, ಬೆಂಗಳೂರು.